ಯುವನಿಧಿ ಯೋಜನೆಯ ಪೆಂಡಿಂಗ್ ಹಣದ ಜೊತೆಗೆ ಜುಲೈ ತಿಂಗಳ ಹಣವನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ, ಹಾಗೆ self declaration ನೆಕ್ಸ್ಟ್ ಮಂತ್ ಇಂದು ಯಾವಾಗ ಸ್ಟಾರ್ಟ್ ಆಗುತ್ತೆ, ಇದ್ರ ಜೊತೆಯಲ್ಲಿ ಈಗ ತುಂಬಾ ಜನ ಕಮೆಂಟ್ ಅನ್ನ ಮಾಡ್ತಾ ಇದ್ದೀರಾ. DDPI pending ಅಂತ ಇತ್ತು, DDPI ಅಪ್ರೂವಲ್ ಅನ್ನ ಮಾಡಿಸಿದ ಮೇಲೂ ಮತ್ತೆ ಈಗ DEEO pending ಅಂತ ಬರ್ತಾ ಇತ್ತು. ಇದಾದ್ಮೇಲೆ ಈಗ ಮತ್ತೆ ಹೊಸದಾಗಿ DDPU pending ಅಂತ ಬರ್ತಾ ಇದೆ. ಹಾಗಾದ್ರೆ ಈ ರೀತಿ ಬಂದ್ರೆ ಏನ್ ಮಾಡಬೇಕು, ಯಾವ ಆಫೀಸ್ಗೆ ವಿಸಿಟ್ ಮಾಡಬೇಕು? ನೆಕ್ಸ್ಟ್ ಇನ್ನು ಕೆಲವರು ಈಗಾಗಲೇ ನಾವು ಮುಂಚೆನೇ DDPI pending ಅಂತ ಇದ್ದಾಗಲೇ ವೆರಿಫೈಯನ್ನು ಮಾಡಿಸಿದ್ದೀವಿ, ಡಾಕ್ಯುಮೆಂಟ್ಸನ್ನು ಅಪ್ರೂವಲನ್ನು ಮಾಡಿಸಿದ್ದೀವಿ, ಈಗ ಮತ್ತೊಮ್ಮೆ ವಿಸಿಟ್ ಮಾಡಬೇಕಾ ಆಫೀಸನ್ನು, ಈಗ DDPU pending ಅಂತ ಯಾಕೆ ಬರ್ತಾ ಇದೆ, ಈ ಎಲ್ಲದರ ಬಗ್ಗೆ ನಾನು ಈ ವಿಡಿಯೋ ಮೂಲಕ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಇದೇ ರೀತಿ ಅಪ್ಡೇಟ್ಸ್ಗಳಿಗಾಗಿ ಟೆಲಿಗ್ರಾಮ್ ಚಾನಲ್ಗೂ ಸಹ ಜಾಯ್ನ್ ಆಗಿ. ಮೊದಲನೇದಾಗಿ ಈಗ DDPI pending ಅಥವಾ DEEO ಅಥವಾ DDPU pending ಅಂತ ಬರ್ತಾ ಇದ್ದರೆ ಏನು ಮಾಡಬೇಕು ಅಂತ ಇದ್ರ ಬಗ್ಗೆ ನೋಡೋದಾದರೆ, ಈಗ ವೆರಿಫಿಕೇಷನನ್ನು ನೀವು ಮಾಡಿಸಿದ್ದೀರಾ ಅಂತ ಅಂದರೆ ಮತ್ತೊಮ್ಮೆ ಅದೇ ರೀತಿ ಬರ್ತಾ ಇದೆ ಅಂತ ಅಂದರೆ ನೀವು ಸ್ವಲ್ಪ ದಿನ ವೇಟ್ ಮಾಡಿ. ನೀವು ಅಪ್ರೂವಲನ್ನು ಮಾಡಿಸಿದ ಮೇಲೂ ಸಹ ನಿಮಗೆ ಮತ್ತೆ DDPU pending ಅಥವಾ DDPI pending ಅಥವಾ DEEO pending ಅಂತ ಬರ್ತಾ ಇದೆ ಅಂದರೆ ನೀವು 1 ವೀಕ್ ಅಥವಾ 2 ವೀಕ್ ವೇಟ್ ಮಾಡಿ. ಇದರಲ್ಲಿ ಅಪ್ಡೇಟ್ ಆಗೋಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿ ನಿಮಗೆ ಅಪ್ಡೇಟ್ ಆಗೋವರೆಗೂ ಸಹ ಒಂದು 15 ಡೇಸ್ ವೇಟ್ ಮಾಡಿ. ಅದರಲ್ಲೂ 15 ಡೇಸ್ ಒಳಗಡೆನೂ ನಿಮಗೆ ಅಪ್ಡೇಟ್ ಆಗಿಲ್ಲ ಅಂತ ಅಂದರೆ ನೀವು ಮತ್ತೊಮ್ಮೆ DDPI ಆಫೀಸನ್ನು ಅಥವಾ ನೀವು ಯಾವ ಆಫೀಸ್ಗೆ ಹೋಗಿ ವೆರಿಫಿಕೇಷನನ್ನು ಮಾಡಿಸಿದ್ದೀರಾ ಆ ಒಂದು ಆಫೀಸ್ಗೆ ಮತ್ತೆ ವಿಸಿಟ್ ಮಾಡಿ. ಈ DDPI ಆಫೀಸ್ನಲ್ಲಿ ನಿಮಗೆ ವೆರಿಫಿಕೇಷನ್ ನಮಗೆ ಮಾಡೋಕ್ಕೆ ಬರೋದಿಲ್ಲ, ನಾವು ಮಾಡೋದಿಲ್ಲ ಅಂತ ಹೇಳಿದಾಗ ನೀವು ನಿಮ್ಮ ಕಾಲೇಜಿನ ಯೂನಿವರ್ಸಿಟಿಯನ್ನು ವಿಸಿಟ್ ಮಾಡಬೇಕಾಗಿರುತ್ತೆ. ಯುವನಿಧಿ ಯೋಜನೆಗೆ ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡಿ ಅಪ್ಲೈ ಮಾಡಿದರೆ ಅಂಥವರಿಗೆ ಮಾತ್ರ ಈ ರೀತಿ DDPU pending ಅಂತ ಬರ್ತಾ ಇರುತ್ತೆ. ಅಂಥವರೆಲ್ಲರೂ ಸಹ ನೀವು ನಿಮ್ಮ ಕಾಲೇಜಿನ ಯೂನಿವರ್ಸಿಟಿಗೆ ಭೇಟಿ ನೀಡಿ ಅಲ್ಲಿ ವೆರಿಫಿಕೇಷನನ್ನು ಮಾಡಿಸ್ಬೇಕಾಗಿರುತ್ತೆ. ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸು, ನಿಮ್ಮ ಮಾರ್ಕ್ಸ್ ಕಾರ್ಡ್ಸನ್ನು, ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ಸು, ಹಾಗೆ ನೀವು ಯುವನಿಧಿಗೆ ಅಪ್ಲೈ ಮಾಡಿರುವಂತಹ ಅಕ್ನಾಲಜ್ಮೆಂಟನ್ನು ತಗೊಂಡೋಗಿ ವೆರಿಫಿಕೇಷನನ್ನು ಮಾಡಿಸಿದ್ರೆ ಆಗ ನಿಮಗೆ ಅಪ್ರೂವಲ್ ಆಗುತ್ತೆ. ನೆಕ್ಸ್ಟು ಇನ್ನೂ ಕೆಲವರಿಗೆ ತುಂಬ ಜನ ವೆರಿಫಿಕೇಷನ್ನ ಮಾಡಿಸಿ ಅಪ್ರೂವಲನ್ನು ಮಾಡಿಸಿದ್ದಾರೆ, ಆದರೂ ಸಹ ಅಂಥವರಿಗೂ ಸಹ ಇದೇ ಒಂದು ಪ್ರಾಬ್ಲಮ್ಮು ಕ್ರಿಯೇಟ್ ಆಗ್ತಾ ಇದೆ. ಮತ್ತು ಇಲ್ಲಿ DDPU pending ಅಂತ ಬರ್ತಾ ಇದೆ. ನೀವು ಸ್ವಲ್ಪ ದಿನ ವೇಟ್ ಮಾಡಬೇಕಾಗಿರುತ್ತೆ. ಇಲ್ಲಿ ಸೇವಾ ಸಿಂಧುನಲ್ಲಿ ಇನ್ನೂ ಸಹ ಅಪ್ಡೇಟ್ ಆಗಿಲ್ಲ ಯುವನಿಧಿ ಯೋಜನೆದು. ಈಗ ಅಮೌಂಟ್ ಬಂದಿದ್ರೂ ಸಹ ಇನ್ನು DBT pushed ಮತ್ತು ಪೇಮೆಂಟ್ ಸ್ಟೇಟಸ್ಸು ಪೆಂಡಿಂಗ್ ಅಂತಲೇ ಇದೆ. ಇದರಲ್ಲಿ ಯಾವುದೇ ಒಂದು ಚೇಂಜಸ್ಸು ಸಹ ಆಗಿಲ್ಲ. ಈ ಒಂದು ಯುವನಿಧಿ ಯೋಜನೆಯಲ್ಲಿ ಅಪ್ಡೇಟ್ ಆದಾಗ ಆಗ ನಿಮಗೆ ಅಪ್ರೂವಲ್ ಮಾಡಿಸಿರೋದು ಸಹ ಅಪ್ಡೇಟ್ ಆಗ್ಬೋದು. ಹಾಗಾಗಿ ನೀವು ಇನ್ನೂ ಸ್ವಲ್ಪ ದಿನ ವೇಟ್ ಮಾಡಿ ನೋಡಿ. ಒಂದು ವೇಳೆ ನಿಮಗೆ ಅಪ್ಡೇಟ್ ಆಗಿಲ್ಲ ಅಂತ ಅಂದರೆ ಆಗ ನೀವು DDPI ಆಫೀಸ್ಗೆ ವಿಸಿಟ್ ಮಾಡಿ. ನೆಕ್ಸ್ಟ್ ಪೆಂಡಿಂಗ್ ಇರುವ ಯುವನಿಧಿ ಯೋಜನೆಯ ಹಣ ಹಾಗೆ ಜುಲೈ ತಿಂಗಳ ಹಣವನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ನೋಡೋದಾದರೆ ಆಗಸ್ಟ್ 15ನೇ ತಾರೀಕಿನ ಒಳಗಡೆನೆ ಜುಲೈ ತಿಂಗಳ ಹಣವನ್ನು ಬಿಡುಗಡೆ ಮಾಡ್ತಾರೆ. ಆದರೆ ಪೆಂಡಿಂಗ್ ಇರುವ ಹಣವನ್ನು ಆಗಸ್ಟ್ ತಿಂಗಳ ಎಂಡಿಂಗಲ್ಲಿ ಅಥವಾ ಜುಲೈ ತಿಂಗಳಿನ ಹಣದ ಬಿಡುಗಡೆ ಜೊತೆಗೇ ಈ ಒಂದು ಪೆಂಡಿಂಗ್ ಇರುವ ಎಲ್ಲ ತಿಂಗಳ ಹಣವನ್ನು ಸಹ ಬಿಡುಗಡೆ ಮಾಡಬಹುದು. ಆದರೆ ಇದಕ್ಕೆ ಯಾವುದೇ ಒಂದು ಅಫಿಷಿಯಲ್ ನೋಟಿಫಿಕೇಶನ್ ಅನ್ನು ಸಹ ಬಿಟ್ಟಿಲ್ಲ. ನೆಕ್ಸ್ಟ್ self declaration ಬಗ್ಗೆ ನೋಡೋದಾದ್ರೆ ಆಗಸ್ಟ್ 1ನೇ ತಾರೀಕಿನಿಂದ self declaration ಪ್ರಾರಂಭ ಆಗುತ್ತೆ. self declaration ಸಬ್ಮಿಟ್ ಮಾಡೋದಕ್ಕೆ ಲಾಸ್ಟ್ ಡೇಟ್ ಬಂದು 25ನೇ ತಾರೀಕಾಗಿರುತ್ತೆ. 25ನೇ ತಾರೀಕಿನ ಒಳಗಡೆನೆ ಪ್ರತಿಯೊಬ್ಬರು ಸಹ self declaration ಅನ್ನು ಸಬ್ಮಿಟ್ ಮಾಡಬೇಕು. ಈ self declaration ಸಬ್ಮಿಟ್ ಮಾಡಿಲ್ಲ ಅಂತ ಅಂದರೆ ನಿಮಗೆ ಆ ಮಂತಿನ ಹಣ ಬರೋದಿಲ್ಲ. ಹಾಗೆ ಇನ್ನೂ ತುಂಬ ಜನ ಈಗ ಸೆಲ್ಫ್ ಡಿಕ್ಲರೇಷನಲ್ಲಿ ಈ ಹಿಂದೆ 3 ತಿಂಗಳ ಆಪ್ಷನ್ನು ಕೊಟ್ಟಿದ್ರು, ಈಗಲೂ ಸಹ ಅದೇ ರೀತಿ ಆಪ್ಷನನ್ನು ಕೊಡ್ತಾರೆ. ಈಗ ನಾವು ಜೂನ್ ತಿಂಗಳ ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಿಲ್ಲ ಅಥವಾ ಜುಲೈ ತಿಂಗಳ ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಿಲ್ಲ, ಈ ಒಂದು ಆಗಸ್ಟ್ ತಿಂಗಳ self declaration ಜೊತೆಗೆ ಇದರ ಒಂದು ಆಪ್ಷನನ್ನು ಬಿಡ್ತಾರಾ, ನಾವು ಸಬ್ಮಿಟ್ ಮಾಡೋದಕ್ಕೆ ಅವಕಾಶ ಇರುತ್ತಾ ಅಂತ ಕೇಳ್ತಾ ಇದ್ದೀರಾ. ಆದರೆ ಇದು ಆಗಸ್ಟ್ ತಿಂಗಳ ಸೆಲ್ಫ್ ಡಿಕ್ಲರೇಷನ್ನು ಸ್ಟಾರ್ಟ್ ಆದಾಗ ಆಪ್ಷನ್ ಕೊಡ್ತಾರಾ ಅಥವಾ ಇಲ್ಲ ಅನ್ನೋದನ್ನು ನಾವು ವೆಯ್ಟ್ ಮಾಡಿ ನೋಡಬೇಕಾಗಿರುತ್ತೆ. ಆದರೆ ಈ ಒಂದು ಆಪ್ಷನ್ನು ಎಲ್ಲರಿಗೂ ಸಹ ಬರಲ್ಲ, ಯಾರೆಲ್ಲ ಸಬ್ಮಿಟ್ ಮಾಡಿರಲಿಲ್ಲ ಅಂಥವರಿಗೆ ಮಾತ್ರ ಅವಕಾಶ ಇರುತ್ತೆ. ಮತ್ತು ಇಲ್ಲಿ ಯಾರೆಲ್ಲ ಸೆಲ್ಫ್ ಡಿಕ್ಲರೇಷನನ್ನು ಸಬ್ಮಿಟ್ ಮಾಡಲ್ವೋ ಅಂಥವರಿಗೆ ಯುವನಿಧಿ ಯೋಜನೆಯ ಡಿಪಾರ್ಟ್ಮೆಂಟ್ ಕಡೆಯಿಂದನೇ ಮೆಸೇಜ್ ಬರುತ್ತೆ. ನಿಮ್ಮ ಮೇಲ್ಗಾದರೂ ಮೆಸೇಜ್ ಬರುತ್ತೆ ಅಥವಾ ನಾರ್ಮಲ್ ಮೆಸೇಜ್ಗಾದರೂ ಮೆಸೇಜ್ ಬರುತ್ತೆ. ನೀವು ಇಷ್ಟು ತಿಂಗಳ self declaration ಸಬ್ಮಿಟ್ ಮಾಡಿಲ್ಲ, ಸಬ್ಮಿಟ್ ಮಾಡಿ ಅಂತ ಕೆಲವೊಬ್ಬರಿಗೆ ಬರುತ್ತೆ, ಎಲ್ಲರಿಗೂ ಸಹ 100% ಬರ್ತಿಲ್ಲ. ಇಲ್ಲಿ ಒಂದು 50% ಮೆಂಬರ್ಸಿಗೆ ಈ ರೀತಿ ಮೇಲ್ ಬರ್ತಾ ಇದೆ. ಮತ್ತು DDPI pending ಇದ್ದರೂ ಸಹ ಅವರೇ ಕಾಲ್ ಮಾಡಿ ಇಂಥ ಆಫೀಸ್ಗೆ ವಿಸಿಟ್ ಮಾಡಿ ಅಂತಲೂ ಸಹ ಈಗ ತಿಳಿಸ್ತಾ ಇದ್ದಾರೆ. ಈ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗಿದ್ರೆ ತಪ್ಪದೇ ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಇದೇ ರೀತಿಯ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಆನ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.